ಸ್ನೇಹಿತರೆ ನಮಸ್ಕಾರ. ಈ ದೇಶ ಕಂಡಂಥ ಶ್ರೇಷ್ಠ ಆರ್ಥಿಕ ತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ನಮ್ಮನ್ನು ಅಗಲಿದ್ದಾರೆ. ಡಾಕ್ಟರ್ ಮನಮೋಹನ್ ಸಿಂಗ್ ರವರು 2004ರಿಂದ 2014 10 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ನಮ್ಮ ದೇಶವನ್ನು ಮುನ್ನಡೆಸಿದರು. ಈ 20 ವರ್ಷಗಳು ನಮ್ಮ ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ಮಹತ್ವದ ವರ್ಷಗಳು. ಈ 20 ವರ್ಷಗಳಲ್ಲಿ ನಮ್ಮ ದೇಶವನ್ನು ಕೇವಲ ಇಬ್ಬರು ಪ್ರಧಾನಮಂತ್ರಿಗಳು ಮುನ್ನಡೆಸಿದ್ದಾರೆ. 2004ರಿಂದ 2014 ಡಾಕ್ಟರ್ Manmohan singh, 2014ರಿಂದ 2024 Narendra Modi. Narendra Modi ಈಗಲೂ ಕೂಡ ಮೂರನೇ ಟರ್ಮ್ನಲ್ಲಿ ಪ್ರಧಾನಮಂತ್ರಿಯಾಗಿ ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ. ನಾವು ಈ ವಿಡಿಯೋದಲ್ಲಿ ಡಾಕ್ಟರ್ Manmohan singh ಮತ್ತು Narendra Modi ಅವರಿಬ್ಬರೂ ಸೇರಿ ಏನು ಈ 20 ವರ್ಷಗಳ ಕಾಲ ದೇಶವನ್ನು ಮುನ್ನಡೆಸಿದಾರೋ, ಇವರ ಈ 20 ವರ್ಷಗಳಲ್ಲಿ ಡಾಕ್ಟರ್ Manmohan singh ಕಾಲದಲ್ಲಿ ಹೆಚ್ಚಿನ ಅಭಿವೃದ್ಧಿಯಾಗಿದೆಯೋ ಅಥವಾ Narendra Modi ಕಾಲದಲ್ಲಿ ಈ ದೇಶ ಹೆಚ್ಚಿನ ಅಭಿವೃದ್ಧಿಯಾಗಿದೆಯೋ ಅನ್ನೋದನ್ನು ಕೆಲವು ಆರ್ಥಿಕ ಮಾನದಂಡಗಳನ್ನ ಇಟ್ಕೊಂಡು ನೋಡುವಂಥ ಪ್ರಯತ್ನವನ್ನು ಮಾಡೋಣ. ಅಂದರೆ ಈ ವಿಡಿಯೋದಲ್ಲಿರುವಂಥ ಅಂಕಿಅಂಶಗಳನ್ನ ನೋಡಿದ ನಂತರ ನೀವು ತೀರ್ಮಾನ ಮಾಡಿ, ಡಾಕ್ಟರ್ Manmohan singh ಅಥವಾ Narendra Modi ಇಬ್ಬರಲ್ಲಿ ಈ ದೇಶವನ್ನು ಹೆಚ್ಚು ದಕ್ಷತೆಯಿಂದ ಮುನ್ನಡೆಸಿದ್ದು ಯಾರು, ಈ ದೇಶವನ್ನು ಹೆಚ್ಚು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿದ್ದು ಯಾರು ಮತ್ತು ಹಾಗಾಗಿ ಇವರಿಬ್ಬರಲ್ಲಿ ಯಾರು ಬೆಸ್ಟ್ ಪ್ರೈಮ್ ಮಿನಿಸ್ಟರ್ ಅನ್ನೋದನ್ನು ನೀವು ತೀರ್ಮಾನ ಮಾಡಿ. Point number 1, gross domestic product ಅಥವಾ GDP. GDPನೇ ಯಾಕೆ ಮೊದಲನೇದಾಗಿ ತಗೊಳ್ತಾ ಇರೋದು ಅಂತಂದರೆ, GDP ಯಾವುದೇ ದೇಶ ಬೆಳವಣಿಗೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನಿರ್ಧರಿಸುವಂಥ ಒಂದು ಪ್ರಮುಖ ಮಾನದಂಡ ಆಗಿದೆ. ಮೋದಿಯವರು ಕೂಡ GDP ಬಗ್ಗೆನೇ ಯಾವಾಗಲೂ ಮಾತಾಡ್ತಾ ಇರ್ತಾರೆ. ಅವರು ಇತ್ತೀಚೆಗೆ ಮಾತಾಡ್ತಾ ಹೇಳಿದ್ರು, ನಾನು ಎರಡನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾಗ GDP ಲೆಕ್ಕದಲ್ಲಿ ನಮ್ಮ ದೇಶ 5ನೇ ದೊಡ್ಡ ಎಕಾನಮಿ ಆಗಿದೆ, ನನ್ನ ಮೂರನೇ ಟರ್ಮ್ನಲ್ಲಿ ಅದು ಮೂರನೇ ದೊಡ್ಡ ಎಕಾನಮಿ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ GDP Manmohan Singh ಕಾಲದಲ್ಲಿ ಏನು ಬೆಳವಣಿಗೆ ಆಯಿತು, ಮೋದಿಯವರ ಕಾಲದಲ್ಲಿ ಏನು ಬೆಳವಣಿಗೆ ಆಯಿತು ಅಂತ ನೋಡೋಣ. 2004ರಿಂದ 14 ಈ 10 ವರ್ಷಗಳಲ್ಲಿ GDP ಬೆಳವಣಿಗೆಯ ಸರಾಸರಿ ದರ 7.7%. ಅದೇ 2014ರಿಂದ 24 ಈ 10 ವರ್ಷಗಳಲ್ಲಿ GDP ಬೆಳವಣಿಗೆಯ ಸರಾಸರಿ ದರ 5.77%. ಅಂದರೆ Manmohan singh ಕಾಲದಲ್ಲಿ ಮೋದಿಯವರ ಕಾಲಕ್ಕಿಂತ GDP ಬೆಳವಣಿಗೆ ದರ ಸರಾಸರಿ 2% ಜಾಸ್ತಿ ಇದೆ. ಆದರೆ ಇಲ್ಲೊಂದು ಮಾತು ಬರುತ್ತೆ, ಏನು ಅಂತಂದರೆ ಪ್ರಧಾನಮಂತ್ರಿ ಮೋದಿಯವರಿದ್ದಾಗ 2020ರಲ್ಲಿ ಕೊರೋನಾ ಬಂತು, ಅದರಿಂದ ಲಾಕ್ಡೌನ್ ಆಯಿತು, ಅದರಿಂದ ಎಕಾನಮಿ ಗ್ರೋತ್ ಆಗೋದು ಕಡಿಮೆ ಆಗಿದೆ ಅಂತ. ಆದರೆ Manmohan singh ಪ್ರಧಾನಮಂತ್ರಿ ಆಗಿದ್ದಾಗಲೂ 2008-9ರಲ್ಲಿ ಜಾಗತಿಕ ಆರ್ಥಿಕ ಹಿಂಜರಿಕೆ ಉಂಟಾಯಿತು, ಅದರಿಂದನೂ ಕೂಡ ಇಂಡಿಯಾದ ಎಕಾನಮಿನೂ ಕೂಡ ಆ 2-3 ವರ್ಷಗಳ ಕಾಲ ಬಹಳ ಹಿಂಜರಿಕೆಯಲ್ಲಿತ್ತು. ಇನ್ನು point number 2, per capita income, ವಾರ್ಷಿಕ ಸರಾಸರಿ ತಲಾದಾಯ. 2004ರಲ್ಲಿ ನಮ್ಮ ದೇಶದ ಜನರ ಸರಾಸರಿ ವಾರ್ಷಿಕ ತಲಾದಾಯ ಇದ್ದಿದ್ದು 47,370 ರೂಪಾಯಿ. ಅದೇ 2014ರಲ್ಲಿ ಅದು 78,348ಕ್ಕೆ ಜಾಸ್ತಿ ಆಯಿತು.
ನಂತರ 2023-24ರಲ್ಲಿ ಅದು 1,23,000 ಆಯಿತು. ಇದನ್ನು ನಾವು ಶೇಕಡಾವಾರು ಲೆಕ್ಕದಲ್ಲಿ ನೋಡೋದಾದರೆ 2004ರಿಂದ 2014 ಈ 10 ವರ್ಷಗಳಲ್ಲಿ ನಮ್ಮ ದೇಶದ ಜನರ ವಾರ್ಷಿಕ ಸರಾಸರಿ ತಲಾದಾಯ ಜಾಸ್ತಿ ಆಗಿರ್ತಕ್ಕಂಥದ್ದು 65%. ಅದೇ 2014ರಿಂದ 2024 ಈ 10 ವರ್ಷಗಳಲ್ಲಿ ನಮ್ಮ ದೇಶದ ಜನರ ವಾರ್ಷಿಕ ಸರಾಸರಿ ತಲಾದಾಯ ಜಾಸ್ತಿ ಆಗಿರ್ತಕ್ಕಂಥದ್ದು 57%. ಇನ್ನು point number 3, foreign direct investment. ನಾವು ನಮ್ಮ ದೇಶ ಜಾಗತೀಕರಣಕ್ಕೆ ತೆರೆದುಕೊಂಡ ಮೇಲೆ ನಾವು ನಮ್ಮ ಡೆವಲಪ್ಮೆಂಟ್ ಜಾಸ್ತಿ ಆಗಲಿ, ದೇಶದ ಒಟ್ಟು ಅಭಿವೃದ್ಧಿ ಜಾಸ್ತಿ ಆಗಲಿ ಅನ್ನೋದಕ್ಕೆ ತುಂಬ ಮುಖ್ಯವಾಗಿ ಡಿಪೆಂಡ್ ಆಗಿರ್ತಕ್ಕಂಥದ್ದು ಬೇರೆ ದೇಶದ ಕಂಪನಿಗಳು, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ಬಂದು ಭಾರತದಲ್ಲಿ ಬಂಡವಾಳ ಹೂಡಿ ಅವರ ಇಂಡಸ್ಟ್ರಿಗಳನ್ನ ಸ್ಥಾಪಿಸಿ ಅದರಿಂದ ಜಾಬ್ ಜನ್ರೇಷನ್ನು ಮತ್ತು ಅದರಿಂದ ನಮ್ಮ GDPಗೂ ಕೊಡುಗೆ ಅನ್ನೋದನ್ನು ಮುಖ್ಯ ಮಾನದಂಡವಾಗಿ ಇಟ್ಕೊಂಡು ನೋಡ್ತಾ ಇದ್ದೀವಿ. ಹಾಗಾಗಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟು 2005ರಿಂದ 2013 ಈ ವರ್ಷಗಳಲ್ಲಿ Manmohan singh ಪ್ರಧಾನಮಂತ್ರಿ ಆಗಿದ್ದಾಗ ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಏನಿದೆ ಅದು ನಮ್ಮ ದೇಶದ ಒಟ್ಟು GDP, ಆಗಿನ ಕಾಲದ GDPಯ 2% ಅಷ್ಟು ಬಂದಿದೆ. ಅದೇ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಂಥ ಕಾಲದಲ್ಲಿ 2014ರಿಂದ 2024 ಈ 10 ವರ್ಷಗಳಲ್ಲಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಬಂದಿರೋದು ನಮ್ಮ ದೇಶದ ಈಗಿನ GDPಯ 1.7% ಅಷ್ಟು ಮಾತ್ರ. ಅಂದರೆ ಮೋದಿಯವರ ಕಾಲದಲ್ಲಿ ಕಾರ್ಪೊರೇಟ್ ಟ್ಯಾಕ್ಸ್ನ 30%ಇಂದ 22%ಗೆ ಇಳಿಸಿ ಅನೇಕ ಪ್ರೋತ್ಸಾಹಗಳನ್ನ ಘೋಷಣೆ ಮಾಡಿದರೂ ಕೂಡ Manmohan singh ಕಾಲಕ್ಕಿಂತ ಮೋದಿಯವರ ಕಾಲದಲ್ಲಿ foreign direct investment as a ratio of GDP ಕಡಿಮೆ ಆಗಿದೆ. ಪಾಯಿಂಟ್ ನಂಬರ್ 4, ಈ ದೇಶದ ಮೇಲಿರ್ತಕ್ಕಂಥ ಸಾಲ. 2004ರಲ್ಲಿ ಈ ದೇಶದ ಮೇಲಿದ್ದಂಥ ಒಟ್ಟು ಸಾಲ 18 ಲಕ್ಷ ಕೋಟಿ ಆಗಿದ್ರೆ 2014ರಲ್ಲಿ ಅದು 55 ಲಕ್ಷ ಕೋಟಿ ಆಗಿತ್ತು. 2024ರಲ್ಲಿ ಅದು 183 ಲಕ್ಷ ಕೋಟಿಗೆ ಏರಿದೆ. ಅಂದರೆ ಮನಮೋಹನ್ ಸಿಂಗ್ರವರ ಕಾಲದಲ್ಲಿ ನಮ್ಮ ದೇಶ ಮಾಡಿದಂಥ ಒಟ್ಟು ಸಾಲ ಹತ್ತತ್ರ 37 ಲಕ್ಷ ಕೋಟಿ ರೂಪಾಯಿಗಳಾಗಿದ್ದರೆ, ಅದೇ ಮೋದಿಯವರ 10 ವರ್ಷಗಳ ಆಡಳಿತದಲ್ಲಿ ನಮ್ಮ ದೇಶದ ಮೇಲೆ ಬಿದ್ದಿರುವಂಥ ಸಾಲದ ಮೊತ್ತ 128 ಲಕ್ಷ ಕೋಟಿ ರೂಪಾಯಿಗಳು. ಇನ್ನು ಪಾಯಿಂಟ್ ನಂಬರ್ 5, ನಿಮಗೆ ನೆನಪಿರ್ಬೋದು, 2012-13ರಲ್ಲಿ ಮೋದಿಯವರು ಅನೇಕ ಕಡೆ ಭಾಷಣ ಮಾಡ್ತಾ ಮಾತಾಡಿದ್ದಾರೆ. ಏನಂತ ಅಂತಂದರೆ, ನೇಪಾಳದ ಕರೆನ್ಸಿ ಬೀಳಲ್ಲ, ಬಾಂಗ್ಲಾದೇಶದ ಕರೆನ್ಸಿ ಬೀಳಲ್ಲ, ಭಾರತದ ಕರೆನ್ಸಿ ಯಾಕೆ ಬೀಳುತ್ತೆ ಅಂತ ಹೇಳ್ಬಿಟ್ಟು. ನೀವು ಕರೆನ್ಸಿ ಹೇಗಿದೆ ರೇಟು ಅಂತ ನೋಡೋದಾದರೆ, ಅಂದರೆ ನಮ್ಮ ರೂಪಾಯಿಯ ಬೆಲೆ ಡಾಲರ್ ಎದುರು ಹೇಗಿದೆ ಅಂತ ನೋಡೋದಾದರೆ, 2004ರಲ್ಲಿ ಒಂದು ಡಾಲರ್ಗೆ 45 ರೂಪಾಯಿ ಇದ್ದರೆ ಅದು 2014ರಲ್ಲಿ 60 ರೂಪಾಯಿ ಆಗಿದೆ ಒಂದು ಡಾಲರ್ಗೆ. ಆ ಟೈಮ್ನಲ್ಲೇ ಮೋದಿಯವರು ಮಾತಾಡ್ತಿದ್ದಿದ್ದು ಏನಂತಂದರೆ, ಯಾಕೆ ನಮ್ಮ ದೇಶದ ಕರೆನ್ಸಿ ಮಾತ್ರ ಬೀಳ್ತಾ ಇದೆ ಅಂತ. ಅದೇ 2024ರಲ್ಲಿ ಒಂದು ಡಾಲರ್ಗೆ ಈಗ 85 ರೂಪಾಯಿ ಆಗಿದೆ. ಇದು ಇರ್ತಕ್ಕಂಥ ವಾಸ್ತವ. ಇನ್ನು ಪಾಯಿಂಟ್ ನಂಬರ್ 6, ಜನರ ಮೇಲೆ ಆಗ್ತಾ ಇರ್ತಕ್ಕಂಥ ಬೆಲೆ ಏರಿಕೆ. 2014ರಲ್ಲಿ ನಿಮಗೆ ನೆನಪಿರಬಹುದು, ಗ್ಯಾಸ್ ಸಿಲಿಂಡರ್ ಬೆಲೆ 400ರಿಂದ 450 ರೂಪಾಯಿ ಇತ್ತು. ಮಾನ್ಯ ಮೋದಿಯವರು ಭಾಷಣಗಳನ್ನ ಮಾಡ್ತಾ ಓಟ್ ಹಾಕೋಕ್ಕೂ ಮೊದಲು ಸಿಲಿಂಡರ್ಗೆ ನಮಸ್ಕಾರ ಮಾಡ್ಕೊಂಡೋಗಿ ಇಷ್ಟೊಂದು ಬೆಲೆ ಏರಿಕೆ ಜಾಸ್ತಿ ಆಗಿಬಿಟ್ರೆ ಜನ ಬದುಕಕ್ಕಾಗತ್ತಾ ಅನ್ನೋ ಥರ ಮಾತಾಡಿದರು. ಆದರೆ ಈಗ ಗ್ಯಾಸ್ ಸಿಲಿಂಡರ್ ಬೆಲೆ 800 ರೂಪಾಯಿಗಿಂತ ಜಾಸ್ತಿ ಆಗಿದೆ. ಮೋದಿಯವರಾಗಲಿ BJPಯವರಾಗಲಿ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. Point number 7, private consumption expenditure. Private consumption expenditure ಅಂದರೆ ಏನು ಅಂದರೆ, ನಾವೆಲ್ಲರೂ ಇಡೀ ದೇಶದ ಜನ ನಮ್ಮ ಅಗತ್ಯಗಳಿಗೋಸ್ಕರ ಖರ್ಚು ಮಾಡ್ತೀವಲ್ಲ, ಅದನ್ನು ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಅಂತ ಕರಿತೀವಿ. ಅದು ಒಂದು ಮೊಬೈಲ್ ತೊಗೊಳ್ಳೋದಾಗಿರ್ಬೋದು, ಬೇಳೆ ತಗೊಳ್ಳೋದಾಗಿರ್ಬೋದು, ಸೋಪ್ ತೊಗೊಳ್ಳೋದಾಗಿರ್ಬೋದು, ಒಂದು ಬೈಕ್ ತೊಗೊಳ್ಳೋದಾಗಿರ್ಬೋದು, ಒಂದು ಕಾರ್ ತೊಗೊಳ್ಳೋದಾಗಿರ್ಬೋದು. ಈ ರೀತಿ ನಮ್ಮ ಅಗತ್ಯಗಳಿಗೋಸ್ಕರ ಏನು ಖರ್ಚು ಮಾಡ್ತೀವಿ ಅದನ್ನು ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಅಂತ ಕರಿತೀವಿ. ನಮ್ಮ ದೇಶದಲ್ಲಿ ಒಟ್ಟು ಎಷ್ಟು GDP ಆಗುತ್ತೋ ಆ GDP 60%ಅಷ್ಟು ಭಾಗ ಈ ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರಿಂದನೇ ಬರುತ್ತೆ. ಆದರೆ 2023-24ರಲ್ಲಿ ಈ ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಬೆಳವಣಿಗೆ ದರ ಎಷ್ಟು ಅಂದರೆ ಕೇವಲ 4.4%. ಇದು ಕಡೆಯ 16 ವರ್ಷಗಳಲ್ಲಿ ಅತ್ಯಂತ ಕಡಿಮೆಯಾಗಿರ್ತಕ್ಕಂಥ private consumption expenditure growth rate. ಇದರ ಅರ್ಥ ಏನು ಅಂತಂದರೆ, ನಮ್ಮ ದೇಶದ ಬಹುತೇಕ ಜನರು, ಆಲ್ಮೋಸ್ಟ್ ಎಲ್ಲ, ಎಲ್ಲೋ ಅತಿ ಶ್ರೀಮಂತ ಕೆಲವರು ಬಿಟ್ಟು ನಮ್ಮ ದೇಶದ ಜನ ತಮ್ಮ ಅಗತ್ಯಗಳಿಗೋಸ್ಕರ ಖರ್ಚು ಮಾಡಲಾಗದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಯಾವಾಗ ತಮ್ಮ ಅಗತ್ಯಗಳಿಗೋಸ್ಕರ ಖರ್ಚು ಮಾಡದಂಥ ಪರಿಸ್ಥಿತಿಯಲ್ಲಿ ಇರ್ತಾರೋ ಆಗ ಸಹಜವಾಗಿ GDP growth rate ಕೂಡ ಕಡಿಮೆ ಆಗುತ್ತೆ. ಯಾಕೆ ಅಂತಂದರೆ ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಏನಿದೆ ಇದು ಈ ದೇಶದ GDP ಒಟ್ಟು 60%ಅಷ್ಟು ಅದೇ ಬರುತ್ತೆ. ಯಾಕೆ ಈ ರೀತಿಯಾಗಿದೆ? ಪಾಯಿಂಟ್ ನಂಬರ್ 6 ಗ್ಯಾಸ್ ಸಿಲಿಂಡರ್ದ ಎಕ್ಸಾಂಪಲ್ ಇಟ್ಕೊಂಡು ನೋಡಿದ್ವಿ. ಎಲ್ಲ ವಸ್ತುಗಳ ಬೆಲೆಗಳು ಏನು ತುಂಬ ಏರಿಕೆ ಆಗಿದೆ, ಅದಕ್ಕೆ GST ಮತ್ತೊಂದು ಮಗದೊಂದು ಕಾರಣ ಇದೆ. ಅದೊಂದು ಮುಖ್ಯ ಕಾರಣ ಈ ಥರ ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಕಡಿಮೆ ಆಗಲಿಕ್ಕೆ. ಅದೇ ರೀತಿ ಮಗದೊಂದು ಕಾರಣ ಏನು ಅಂತಂದರೆ, ಈ ದೇಶದಲ್ಲಿ ನಿರುದ್ಯೋಗ ಜಾಸ್ತಿಯಾಗಿ ಜನಗಳ ಸಂಪಾದನೆ ಕೂಡ ಕಡಿಮೆ ಆಗಿರ್ತಕ್ಕಂಥದ್ದು ಇದಕ್ಕೆ ಮುಖ್ಯ ಕಾರಣ. ಪಾಯಿಂಟ್ ನಂಬರ್ 8, ಮೋದಿಯವರು ಪ್ರಧಾನಮಂತ್ರಿ ಆದಾಗ ಪದೇ ಪದೇ ಮಾತಾಡಿದ್ದು ನಾವು ಚೈನಾಗಿಂತ ಮುಂದುವರಿಬೇಕು, ಹಾಗಾಗಿ make in India, make in India ಅಂತ ಮಾತಾಡಿದರು. 2014ರಲ್ಲಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಚೈನಾ ಜೊತೆ ಇದ್ದಂಥ ಟ್ರೇಡ್ ಡಿಫಿಸಿಟ್ ಎಷ್ಟು ಅಂತಂದರೆ, ವ್ಯಾಪಾರದ ಕೊರತೆ ಎಷ್ಟು ಅಂತಂದರೆ 37.8 ಬಿಲಿಯನ್ ಡಾಲರ್ಗಳು. ಈಗ 2024ರಲ್ಲಿ ಅದು 100 ಬಿಲಿಯನ್ ಡಾಲರ್ಗಳಿಗೆ ಏರಿದೆ. ಅಂದರೆ ನಾವು ನಮ್ಮ ದೇಶದಿಂದ ಚೈನಾಕ್ಕೆ ಎಷ್ಟು ಎಕ್ಸ್ಪೋರ್ಟ್ ಮಾಡ್ತೀವೋ ಅದಕ್ಕಿಂತ 37.8 ಬಿಲಿಯನ್ ಡಾಲರ್ಗಳಷ್ಟು ಹೆಚ್ಚಿನ ಬೆಲೆಯ ವಸ್ತುಗಳನ್ನ ನಾವು ಚೈನಾದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ. ಯಾವಾಗ? 2014ರಲ್ಲಿ. ಆದರೆ 2024ರಲ್ಲಿ ನಾವು ಚೈನಾಗೆ ಎಷ್ಟು ಎಕ್ಸ್ಪೋರ್ಟ್ ಮಾಡ್ತೀವೋ 100 ಬಿಲಿಯನ್ ಡಾಲರಷ್ಟು ಹೆಚ್ಚಿನ ಮೌಲ್ಯದ ವಸ್ತುಗಳನ್ನ ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ನಮ್ಮ ಡಿಪೆಂಡೆನ್ಸಿ ಚೈನಾ ಮೇಲೆ ಬರ್ತಾ ಬರ್ತಾ ತುಂಬ ಜಾಸ್ತಿ ಆಗ್ತಾ ಇದೆ. ಇದು ಕೂಡ ಅಂಕಿಅಂಶಗಳಲ್ಲಿ ಗೊತ್ತಾಗ್ತಾ ಇದೆ. ಪಾಯಿಂಟ್ ನಂಬರ್ 9, ಈ ಎಲ್ಲ ಅಂಶಗಳನ್ನ ನಾವು ನೋಡಿದ್ವಿ. GDP ಏನಾಗಿದೆ, ಪರ್ ಕ್ಯಾಪಿಟಾ ಇನ್ಕಮ್ ಏನಾಗಿದೆ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಏನಾಗಿದೆ, ವಸ್ತುಗಳ ಬೆಲೆ ಏರಿಕೆ ಏನಾಗಿದೆ, ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಇದರಿಂದ ಏನಾಗಿದೆ, ಇವೆಲ್ಲವನ್ನು ನಾವು ನೋಡಿದ್ವಿ.
ಇವೆಲ್ಲದರ ಒಟ್ಟು ಪರಿಣಾಮ ಈ ಪಾಯಿಂಟ್ ನಂಬರ್ 9 ಇದೆಯಲ್ಲ, ಈ ಅಂಕಿಅಂಶ ಇದೆಯಲ್ಲ, ಇದರಲ್ಲಿ ನಮಗೆ ಇವೆಲ್ಲವುಗಳ ಪರಿಣಾಮ ಇಲ್ಲಿ ಕಾಣಿಸ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಇತ್ತೀಚೆಗೆ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋಗುವವರ ಸಂಖ್ಯೆ ತುಂಬ ಜಾಸ್ತಿ ಆಗ್ತಾ ಇದೆ. ಕಡೆಯ 6 ವರ್ಷಗಳಲ್ಲಿ ಈ ದೇಶದಿಂದ ಬೇರೆ ದೇಶಗಳಿಗೆ, ಅದರಲ್ಲೂ ಅಮೆರಿಕ, ಯುರೋಪಿಯನ್ ಕಂಟ್ರಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅಂತ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ 30 ಲಕ್ಷಕ್ಕಿಂತ ಜಾಸ್ತಿ ಇದೆ. ಅಂದರೆ ಈ 10 ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಕ್ವಾಲಿಟಿ ಎಜುಕೇಷನ್ ಡೆವಲಪ್ ಆಗಿಲ್ಲ ಅನ್ನೋದನ್ನು ಇದು ತೋರಿಸ್ತಾ ಇದೆ. ಕಡೆಯ 3 ವರ್ಷಗಳಲ್ಲಿ ಪ್ರತಿ ವರ್ಷವೂ ಕೂಡ ಇಡೀ ಪ್ರಪಂಚದ ಬೇರೆ ಬೇರೆ ದೇಶಗಳಿಂದ ಅಮೆರಿಕಕ್ಕೆ ಓದಕ್ಕೆ ಅಂತ ಹೋಗ್ತಾರಲ್ಲ, ಅದರಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಸ್ಟೂಡೆಂಟ್ಸು ಕಡೆಯ 3 ವರ್ಷಗಳಿಂದ ಇಂಡಿಯನ್ಸೇ ಆಗಿದ್ದಾರೆ. ಇದು ಒಂದು ವಿಷಯ. ಇನ್ನು ಎರಡನೇ ವಿಷಯ ಏನು ಅಂತಂದರೆ, ಪ್ರತಿ ವರ್ಷ ಇಂಡಿಯಾದಿಂದ ಅಮೆರಿಕಾಗೆ ವಲಸೆ ಹೋಗ್ತಾ ಇರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. 2023ರಲ್ಲಿ ಈ ರೀತಿ ಇಂಡಿಯಾದಿಂದ ವೀಸಾ ತಗೊಂಡಿರೋರು ಸಂಖ್ಯೆ ಅಮೆರಿಕಕ್ಕೆ ಹೋಗಬೇಕು ಅಂತ 14 ಲಕ್ಷ. ಮತ್ತು ಇಡೀ ಪ್ರಪಂಚದಿಂದ ಎಷ್ಟು ಜನ ಅಮೆರಿಕಕ್ಕೆ ಹೋಗ್ತಾರೋ ಅದರಲ್ಲಿ 10% ಜನ ಇಂಡಿಯನ್ಸೇ ಆಗಿದ್ದಾರೆ. ಇದಕ್ಕಿಂತ ಇನ್ನೂ ಒಂದು ಗಾಬರಿ ಬೀಳಿಸುವಂಥ ಅಂಶ ಏನು ಅಂತಂದರೆ, ಕಡೆಯ ವರ್ಷ 2023ರಿಂದ 2024, 2023 ಅಕ್ಟೋಬರಿಂದ 2024 ಅಕ್ಟೋಬರು, ಈ ಒಂದು ವರ್ಷದಲ್ಲಿ ಅಮೇರಿಕಕ್ಕೆ ಇಂಡಿಯಾದಿಂದ ಕದ್ದು ಹೋಗಲಿಕ್ಕೆ ಹೋಗಿ ಸಿಕ್ಕಾಕೊಂಡಿರ್ತಕ್ಕಂಥ ಭಾರತೀಯರ ಸಂಖ್ಯೆ ಹತ್ತತ್ರ 90,000. ಸಿಕ್ಕಾಕೊಂಡಿರೋ ಸಂಖ್ಯೆ 90,000. ಹೆಂಗೋ ಸಿಕ್ಕಾಕೊಳ್ಳದೆ ಕದ್ದು ಅಮೇರಿಕಾದೊಳಗಡೆ ಹೊರಟೋಗಿರೋರ ಸಂಖ್ಯೆ ಅದಕ್ಕಿಂತ ಜಾಸ್ತಿ ಇದೆ ಅಂತ ಹಲವಾರು ನ್ಯೂಸ್ ಸೋರ್ಸ್ಗಳು ಹೇಳ್ತಾ ಇವೆ. ಈ 90,000 ಜನ ಯಾರು ಸಿಕ್ಕಾಕೊಂಡಿದ್ರು ಅದರಲ್ಲಿ ಮೋರ್ ದ್ಯಾನ್ 50% ಗುಜರಾತೀಸ್. ಅಂದರೆ ಜನ ಕೆಲಸ ಹುಡುಕೊಂಡು ಅಥವಾ ಉತ್ತಮ ಬದುಕನ್ನು ಹುಡುಕೊಂಡು ದೇಶ ಬಿಟ್ಟು ಹೋಗ್ತಾ ಇರೋದು ತುಂಬ ಜಾಸ್ತಿ ಆಗ್ತಾ ಇದೆ ಅನ್ನೋದು ಈ ಅಂಕಿಅಂಶಗಳು ತೋರಿಸ್ತಾ ಇವೆ. ಅದನ್ನು ಮೀರಿ ಮತ್ತೊಂದು ಅಂಕಿಅಂಶ ಏನು ಅಂತಂದರೆ, ಕಡೆ 5 ವರ್ಷಗಳಿಂದ ಈಚೆಗೆ ವಿದ್ಯಾರ್ಥಿಗಳು ಬಿಡಿ, ಬಡವರು ಬಿಡಿ, ಶ್ರೀಮಂತರು ಕೂಡ ಈ ದೇಶವನ್ನು ಬಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾರೆ. ಆಸ್ಟ್ರೇಲಿಯಾಗೆ, ನಾರ್ವೆಗೆ, ಅಮೇರಿಕಾಕ್ಕೆ ಇತ್ಯಾದಿ. ಸೊ ಇದೇನು ತೋರಿಸ್ತಾ ಇದೆ ಪಾಯಿಂಟ್ ನಂಬರ್ 9 ಅಂತಂದರೆ, ಸ್ಟೂಡೆಂಟ್ಸ್ ಇರ್ಬೋದು, ದೇಶದ ಬಡ ನಾಗರಿಕರಿರ್ಬೋದು, ಮಧ್ಯಮ ವರ್ಗದ ನಾಗರಿಕರಿರ್ಬೋದು, ಶ್ರೀಮಂತರು ಕಡೆಗೆ ಹೋಗ್ತಾ ಇರ್ತಕ್ಕಂಥದ್ದು, ಅದು ಕದ್ದು ಹೋಗ್ತಾ ಇರ್ತಕ್ಕಂಥದ್ದು ಏನು ತೋರಿಸ್ತಾ ಇದೆ ಅಂತಂದರೆ, ಉಳಿದೆಲ್ಲ ಅಂಕಿಅಂಶಗಳನ್ನ ನೋಡಿದ್ವಲ್ಲ 1 to 8, ಈ ಅಂಕಿಅಂಶಗಳೇನು ತೋರಿಸಿದ್ವು, GDP growth rate ಇರ್ಬೋದು, ಮತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ಬೋದು, ಚೈನಾ ಜೊತೆಗಿನ ಟ್ರೇಡ್ ಡಿಫಿಸಿಟ್ ಇರ್ಬೋದು, ಸಾಲ ಇರ್ಬೋದು, ಎಲ್ಲವೂ ಕೂಡ ಮನಮೋಹನ್ ಸಿಂಗ್ರವರ 10 ವರ್ಷಗಳ ಕಾಲದಲ್ಲಿ ಏನು ಇಂಡಿಯಾದ ಎಕನಾಮಿಕ್ ಡೆವಲಪ್ಮೆಂಟ್ ಆಗಿತ್ತೋ, ಮೋದಿಯವರ ಕಾಲದಲ್ಲಿ ಆಗ್ತಾ ಇರ್ತಕ್ಕಂಥ ಎಕನಾಮಿಕ್ ಡೆವಲಪ್ಮೆಂಟ್ ಏನಿದೆ ಅದು Manmohan singh ಕಾಲಕ್ಕಿಂತ ಕಡಿಮೆ ಇರೋದ್ರಿಂದ, ಜನರಿಗೆ ಉದ್ಯೋಗ ಕೊಡದೇ ಇರೋದ್ರಿಂದ, ಅವರಿಗೆ ಬಿಸ್ನೆಸ್ ಮಾಡಲಿಕ್ಕೆ ವಾತಾವರಣ ಕಲ್ಪಿಸದೇ ಇರೋದ್ರಿಂದ ಏನು ಜನ ಹೆಚ್ಚು ಹೆಚ್ಚು ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾರೋ ಆ ಒಂದು ಅಂಕಿಅಂಶದಲ್ಲಿ ಇದೆಲ್ಲದರ ಪರಿಣಾಮ ಕಾಣಿಸ್ತಾ ಇದೆ. ಇನ್ನು Manmohan singh ಅವರ ಕಾಲದಲ್ಲಿ ಬಂದಂಥ ಕೆಲವು ಮುಖ್ಯ ಯೋಜನೆಗಳು, ಅದು RTI ಆಗಿರ್ಬೋದು, RTE ಆಗಿರ್ಬೋದು, ಮನ್ರೇಗಾ ಸ್ಕೀಮ್ ಆಗಿರ್ಬೋದು, ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಆಗಿರ್ಬೋದು, ಇದನ್ನು ನಾವು ಗಮನಿಸಿದ್ದೀವಿ. ಮನ್ರೇಗಾ ಸ್ಕೀಮ್ ಇವತ್ತೂ ಕೂಡ ಬೇರೆ ದೇಶಗಳೆಲ್ಲ ಮೆಚ್ಚಿದಂಥ ಸ್ಕೀಮ್. ಆದರೆ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಅದಕ್ಕೆ ಹೆಚ್ಚಿನ ಹಣ ಕೊಡದೆ ಅದನ್ನು ಸೊರಗಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ನಿರುದ್ಯೋಗ ಜಾಸ್ತಿ ಇದ್ದರೂ ಕೂಡ. ಇನ್ನೊಂದು ಕಡೆ RTI, right to information act, ಅದರಿಂದ ಎಷ್ಟು ಜನ ಭ್ರಷ್ಟಾಚಾರಿಗಳು ಬಯಲಿಗೆ ಬಂದರು, ಅವರೆಲ್ಲ ಸಿಕ್ಕಾಕ್ಕೊಂಡ್ರು. ಆದರೆ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ RTIನ ವ್ಯವಸ್ಥಿತವಾಗಿ ವೀಕ್ ಮಾಡ್ತಾ ಇರೋದನ್ನ ನಾವು ನೋಡಿದ್ದೀವಿ, ನೀವು ನೋಡಿದ್ದೀರಾ. ಮತ್ತು ಇನ್ನು ಮೋದಿಯವರ ಕಾಲದಲ್ಲಿ ಘೋಷಣೆ ಆದಂಥ ಯೋಜನೆಗಳು ಯಾವ ಮಟ್ಟಕ್ಕೆ ಇಂಪ್ಲಿಮೆಂಟ್ ಆಗಿದ್ದಾವೆ ಅಂತ ನೀವು ನೋಡಿದ್ದೀರಾ. ಅದು ಮೇಕ್ ಇನ್ ಇಂಡಿಯಾ ಇರ್ಬೋದು, ಸ್ಕಿಲ್ ಇಂಡಿಯಾ ಇರ್ಬೋದು, ಸ್ವಚ್ಛ ಭಾರತ್ ಇರ್ಬೋದು, ಇನ್ಯಾವುದೇ ಇರ್ಬೋದು. ಕಡೆಯದಾಗಿ ಡಾಕ್ಟರ್ Manmohan ಸಿಂಗ್ರವ್ರ ಕಾಲದಲ್ಲಿ ಇದ್ದಂಥ ಭ್ರಷ್ಟಾಚಾರ, ಮೋದಿಯವರ ಕಾಲದಲ್ಲಿ ಇದ್ದಂಥ ಭ್ರಷ್ಟಾಚಾರ. Manmohan singh ಕಾಲದಲ್ಲಿ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಇತ್ತು ಅಂತ ಹೇಳ್ಬಿಟ್ಟೇನೆ ಅದನ್ನೇ ಪ್ರಚಾರಕ್ಕೆ ತಂದು ಮೋದಿಯವರು ನಾ ಖಾವುಂಗ ನಾ ಖಾನೆ ದುಂಗ ಅಂತೇಳಿ ಎಲೆಕ್ಷನ್ ಗೆದ್ದಿದ್ದು ನಿಮಗೆ ಗೊತ್ತಿದೆ. Manmohan singh ಕಾಲದಲ್ಲಿ ಕೇಳಿ ಬಂದಂಥ ಪ್ರಮುಖ ಭ್ರಷ್ಟಾಚಾರಗಳು ಅಂತಂದರೆ 2G, ಕೋಲ್ ಸ್ಕ್ಯಾಮ್ ಇತ್ಯಾದಿ. ಆದರೆ 2G ಮತ್ತು ಕೋಲ್ ಅತ್ಯಂತ ದೊಡ್ಡ ಭ್ರಷ್ಟಾಚಾರ ಅಂತ ಕೇಳಿಬಂದು, ಅದರಲ್ಲೂ 2G ಸ್ಕ್ಯಾಮಲ್ಲಂತೂ ಹಲವಾರು ನ್ಯೂಸ್ ಪೇಪರ್ಗಳ ಹೆಡ್ಲೈನಲ್ಲಿ ಬರೆದ್ರು 1750000 ಅಂತಂದರೆ 1.75 ಲಕ್ಷ ಕೋಟಿಯಷ್ಟು ದೊಡ್ಡ ಭ್ರಷ್ಟಾಚಾರ ಅಂತ. ಆಮೇಲೆ ಅದು ಗೊತ್ತಾಯಿತು, ಅದ್ಯಾವುದು ಭ್ರಷ್ಟಾಚಾರ ನಡೆದೇ ಇರಲಿಲ್ಲ. ಯಾವ ರೀತಿಯ ಯೋಜನೆಯನ್ನು 2G ಸ್ಪೆಕ್ಟ್ರಮ್ನ ಹರಾಜಾಕಕ್ಕೆ ಹೋಗಿದ್ರು ಆ ರೀತಿ ಹರಾಜಾಕಿದ್ರೆ ಅಷ್ಟು ಲಾಸ್ ಆಗುತ್ತೆ ಅಂತ ಹೇಳಿದ್ದನ್ನೇ ಭ್ರಷ್ಟಾಚಾರ ಆಗೇ ಬಿಟ್ಟಿದೆ ಅಂತ ಮಾಡಿರೋದು ಆಮೇಲೆ ಬೆಳಕಿಗೆ ಬಂತು. ಅದು ಕೋಲ್ಗೇಟ್ ಸ್ಕ್ಯಾಮ್ನಲ್ಲೂ ಅದೇ ರೀತಿ ಬೆಳಕಿಗೆ ಬಂದಿದ್ದು. ಇನ್ನು ಮೋದಿಯವರ ಕಾಲಕ್ಕೆ ನೀವು ಬಂದರೆ ಭ್ರಷ್ಟಾಚಾರ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿದಂಥ ಮೋದಿಯವರು ಅತ್ಯಂತ ಅತ್ಯಂತ ಹೆಚ್ಚು ಭ್ರಷ್ಟರು ಯಾವ್ಯಾವ ಪಾರ್ಟಿಲಿದ್ರು ಅವ್ರನ್ನೆಲ್ಲ ಹುಡುಕಿ ಅವ್ರ ಪಾರ್ಟಿ ಕರ್ಕೊಂಡಿದ್ದ ಮೇಲೆ ಅವ್ರ ಮೇಲಿದ್ದ ಕೇಸ್ಗಳನ್ನ ನಿಲ್ಲಿಸಿದ್ದು, ಅವ್ರ ಮೇಲೆ ತನಿಖೆ ಆಗ್ತಾ ಇದ್ದದನ್ನ ನಿಲ್ಲಿಸಿದ್ದು, ಆಮೇಲೆ ಅವ್ರಿಗೆ ಅತ್ಯುತ್ತಮ ಪೋಸ್ಟ್ಗಳನ್ನ ಕೊಟ್ಟಿದ್ದು ನೀವು ನೋಡಿದ್ದೀರಾ. ಆಪರೇಷನ್ ಕಮಲದಂಥ ಅತ್ಯಂತ ಇಡೀ ಪ್ರಜಾಪ್ರಭುತ್ವದ ಬುಡವನ್ನೇ ಅಲ್ಲಾಡಿಸುವಂಥ ಒಂದು ಏನಿದೆ ಭ್ರಷ್ಟಾಚಾರದ ಕೂಪ ಆಪರೇಷನ್ ಕಮಲ, ಅದಕ್ಕೆ ಅತ್ಯಂತ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥದ್ದು ನೀವು ನೋಡಿದ್ದೀರಾ. ಅದೆಲ್ಲವನ್ನೂ ಮೀರಿ ಇಡೀ ಭಾರತದ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಭ್ರಷ್ಟಾಚಾರವಾದಂಥ ಚುನಾವಣಾ ಬಾಂಡ್ ಸ್ಕೀಮ್ಗೆ ನಾಂದಿ ಮೋದಿಯವರೇ ನಾಂದಿ ಹಾಡಿದ್ದನ್ನು ನೀವು ನೋಡಿದ್ದೀರಾ. ಇಷ್ಟು ಒಟ್ಟಾರೆಯಾಗಿ ಕೆಲವು ಅಂಕಿಅಂಶಗಳು, ಕೆಲವು ವಿಷಯಗಳು ಮೋದಿ ವರ್ಸಸ್ ಡಾಕ್ಟರ್ Manmohan singh 2004ರಿಂದ 2014 ಏನೇನಿತ್ತು, ಹೇಗೇಗಾಯಿತು ಕೆಲವು ಆರ್ಥಿಕ ಮಾನದಂಡಗಳ ಆಧಾರದಲ್ಲಿ, ಮತ್ತು 2014ರಿಂದ 2024 ಏನೇನಾಯಿತು ಕೆಲವು ಆರ್ಥಿಕ ಮಾನದಂಡಗಳ ಆಧಾರದಲ್ಲಿ, ಮತ್ತು ಇನ್ನು ಕೆಲವು ಯೋಜನೆಗಳ ಆಧಾರದಲ್ಲಿ. ಇಷ್ಟನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದನ್ನು ನೋಡಿ ನೀವು ತೀರ್ಮಾನ ಮಾಡಿ, ಡಾಕ್ಟರ್ Manmohan singh ಆರ್ Narendra Modi ಇಬ್ಬರಲ್ಲಿ ಯಾರು ಬೆಸ್ಟ್ ಪ್ರೈಮ್ ಮಿನಿಸ್ಟರ್, ಇಬ್ಬರಲ್ಲಿ ಯಾರು ಉತ್ತಮ ಪ್ರೈಮ್ ಮಿನಿಸ್ಟರು, ಮತ್ತು ಇಬ್ಬರಲ್ಲಿ ಯಾರು ಈ ದೇಶವನ್ನು ಅಭಿವೃದ್ಧಿ ಪಥದತ್ತ ಹೆಚ್ಚಾಗಿ ಕೊಂಡೊಯ್ದರು ಅಂತ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.